ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ ನಲವತ್ತೇಳು. ಆಗ ಅತ್ತಿದ್ದು ಸಾಕಾಗ್ಲಿಲ್ವಾ? ನೀನು ಅತ್ರೆ ನಂಗೆ ಇಷ್ಟ ಆಗಲ್ಲ ಸಮು. ನೀನು ಇನ್ನು ಅಳ್ತಾ ಇದ್ರೆ ನಾನು ಹೋಗಿ ಹೊರಗೆ ಮಲ್ಕೋತೀನಿ. ಬರ್ತ್ಡೇಗೆ ಅಡ್ವಾನ್ಸ್ ಆಗಿ ಗಿಫ್ಟ್ ಕೊಟ್ಟಿದ್ದೀನಿ. ಒಂದು thanks ಆದ್ರೂ ಹೇಳ್ಬೇಡ್ವಾ? ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದ ತೊಳೆದ. ಉಪ್ಪುಪ್ಪಾಗಿದೆ. ನಂಗಿರೋದೇ ಒಬ್ಳೇ ಹೆಂಡ್ತಿ. ನೀನು ಬೇಡ ಅಂದ್ರೆ? ಇಲ್ಲಿಯವರೆಗೆ. ಸಮನ್ವಿ ಶುಕ್ರವಾರ ರಾತ್ರಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಸಮನ್ವಿಗೆ ಬ್ಲಡ್ ಕೊಡಬೇಕಾಗುತ್ತದೆ. ಬಳಿಕ ವಾರ್ಡಿಗೆ ಶಿಫ್ಟ್ ಮಾಡುತ್ತಾರೆ. ಮಗುವಿಗೆ ಸನಾ ಎಂದು ನಾಮಕರಣ ಮಾಡುತ್ತಾರೆ. ಮಗುವಿಗೆ ಕಿವಿ ಚುಚ್ಚಿಸುವ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಬರುತ್ತದೆ. ಮುಂದುವರಿದ ಭಾಗ. ಅವನ ಪಕ್ಕ ಮಲಗುವ ಮನಸ್ಸಾಗಲಿಲ್ಲ ಅವಳಿಗೆ. ರೂಮಿನಿಂದ ಹೊರಗೆ ಹೊರಟಳು. ಅವನು ಎಲ್ಲವನ್ನೂ ನೋಡುತ್ತಿದ್ದ. ಸಮೂ. ಅವನ ಕರೆ ಕೇಳಿ ಒಂದು ಹೆಜ್ಜೆ ಮುಂದಿಡಲಾಗಲಿಲ್ಲ ಸಮನ್ವಿಗೆ. ಮತ್ತೆ ಎರಡು ಹೆಜ್ಜೆ ಹಿಂದಕ್ಕೆ ಬಂದಳು. ತಾನು ಹೊರಗೆ ಮಲಗಿದರೆ ರಾತ್ರಿ ಮಗುವಿಗೆ ಹಸಿವಾಗಬಹುದು. ಅದಕ್ಕಾಗಿ ಕರೆಯುತ್ತಿದ್ದಾನೆ ಎಂದುಕೊಂಡಳು ಸಮನ್ವಿ. ಅವಳು ಅವನ ಬಳಿಗೆ ಹೋಗಲಿಲ್ಲ. ನಿಂತಲ್ಲಿಂದ ಮುಂದಕ್ಕೂ ಹೋಗಲಿಲ್ಲ, ಹಿಂದಕ್ಕೂ ಹೋಗಲಿಲ್ಲ. ಅಲ್ಲೇ ನಿಂತಳು. ಅವನು ಮತ್ತೆ ಕರೆದ. ಸಮು, ಇಲ್ಬಾ. ಅವನು ಶಾರ್ಟ್ ಆಗಿ ಕರೆದರೆ ಅವನ ಕೋಪ ಕಮ್ಮಿಯಾಗಿದೆ ಎಂದೇ ಅರ್ಥ. ಈಗ ಸಮನ್ವಿ ಅವನ ಬಳಿಗೆ ಹೋಗಿ ನಿಂತಳು. ಮಗಳು ನಿದ್ದೆ ಮಾಡಿದ್ದಾಳೆ. ಅವಳನ್ನ ಕೆಳಗೆ ಮಲಗಿಸು. ಅವನು ಹೇಳಿದಂತೆ ಮಾಡಿದಳು ಸಮನ್ವಿ. ನೀನು ಮಲಗಲ್ವಾ? ಮಲಗ್ತೀನಿ. ಆದ್ರೆ ಉಸಿರುಕಟ್ಟೋ ವಾತಾವರಣದಲ್ಲಿ ನನಗೆ ಮಲಗೋಕೆ ಆಗಲ್ಲ. ಮಲಗಿದ್ರೂ ನಿದ್ದೆನೂ ಬರಲ್ಲ ಹೇಳಿದಳು. ಅಂತಹ ವಾತಾವರಣ ಸೃಷ್ಟಿ ಮಾಡಿದ್ಯಾರು? ಅವನು ಅವಳನ್ನು ಪ್ರಶ್ನಿಸಿದ. ಒಂದು ಕೈಯಿಂದ ಚಪ್ಪಾಳೆ ಆಗಲ್ಲ. ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಆಗೋದು ಸಮನ್ವಿ ಅವನಿಗೆ ಉತ್ತರಿಸಿದಳು. ಸಮನ್ವಿ ಅವನು ಮುನಿಸಿಕೊಂಡಿದ್ದಕ್ಕೆ ಅಸಮಾಧಾನಗೊಂಡಿದ್ದಳು. ತನ್ನ ಅಸಮಾಧಾನವನ್ನು ಹೊರಹಾಕಿದ್ದಳು. ಇದಕ್ಕೇನೂ ಕಮ್ಮಿ ಇಲ್ಲ. ನಂಗಿಷ್ಟ ಇಲ್ದೇ ಇರೋ ಕೆಲಸ ಮಾಡಿದ್ರೆ ನನಗೆ ಆಗಲ್ಲ, ಕೋಪ ಬರುತ್ತೆ ಅಂತ ಗೊತ್ತಲ್ವಾ? ನಿಂಗೆ ಮತ್ತೂ ಯಾಕೆ ಹಾಗೆ ಮಾಡ್ತೀಯಾ? ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ. ಆದ್ರೆ ನೀನು ನನ್ನ ಮಾತಿಗೆ ಬೆಲೆನೇ ಕೊಡಲ್ಲ. ನನಗೆ ತುಂಬಾ ಬೇಜಾರಾಗುತ್ತೆ. ಮಗು ವಿಷಯದಲ್ಲಿ ಅಂತೂ ನಾನು ಕಾಂಪ್ರಮೈಸ್ ಆಗೋಕೆ ಸಾಧ್ಯನೇ ಇಲ್ಲ. ಅವಳಿಗೊಂಚೂರು ನೋವಾದ್ರೂ ನಂಗೆ ಸಹಿಸೋಕೆ ಆಗಲ್ಲ. ಇನ್ಮುಂದೆ ನಾನು ಬೇಡ ಅಂತ ಹೇಳಿದ ಯಾವ ಕೆಲಸನೂ ಮಾಡ್ಬೇಡ. ಆಗ ನಾನು ಕೊಟ್ಟ ಹಣ್ಣು ಯಾಕೆ ತಗೊಂಡಿಲ್ಲ? ಫ್ರಿಜ್ಜಲ್ಲಿಟ್ಟಿದ್ದೀನಿ ತಗೋ. ಅವಳಾಗ ತಿರಸ್ಕರಿಸಿದ್ದು ಅವನಿಗೆ ಅಸಮಾಧಾನವಾಗಿತ್ತು. ಅವನು ಅವಳು ಮಾಡಿದ ಅಡುಗೆಯನ್ನು ತಿಂದಿರಲಿಲ್ಲ. ಅವನು ಮಾಡಿದರೆ ಸರಿ, ತಾನು ಮಾಡಿದರೆ ತಪ್ಪಾ? ಸಮನ್ವಿ ಅದನ್ನು ತೆಗೆದುಕೊಳ್ಳಲು ಹೋಗಲಿಲ್ಲ. ಅವಳು ಹೋಗುವುದಿಲ್ಲ ಎಂದು ಅರಿವಾದಾಗ ಅವನು ಎದ್ದು ಹೋಗಿ ಫ್ರಿಜ್ಜಲ್ಲಿಟ್ಟಿದ್ದ ಹಣ್ಣನ್ನು ತಂದು ಅವಳ ಬಾಯಿಗೆ ಒಂದು ಆಪಲ್ ತುಂಡನ್ನು ಇಟ್ಟ. ಅವಳು ಇನ್ನೊಂದು ತುಂಡನ್ನು ತೆಗೆದು ಅವನ ಬಾಯಿಗೆ ಇಟ್ಟಳು. ಅವನು ಈಗ ಕೋಪಿಸಿಕೊಳ್ಳಲಿಲ್ಲ. ಅವಳ ಕೈಯಿಂದ ತಿಂದ. ಅವನು ತಿಂದ ಬಳಿಕವೇ ಅವಳು ಆಪಲ್ ತಿಂದದ್ದು. ಅವನು ಅದನ್ನು ಗಮನಿಸಿದ್ದ. ಇಂದೇಕೋ ಅವನ ಮುಖದಲ್ಲಿ ಮುಗುಳ್ನಗೆ ಮಿಂಚಿತ್ತು. ಇಂದು ಬೇಗ ರಾಜಿಯಾಗಿಬಿಟ್ಟಿದ್ದ.
ಇಲ್ಲದಿದ್ದಲ್ಲಿ ಅವನು ಕೋಪಿಸಿಕೊಂಡರೆ ಮೂರು ನಾಲ್ಕು ದಿನಗಳಾದರೂ ಅವಳ ಬಳಿ ಮಾತಾಡುತ್ತಿರಲಿಲ್ಲ. ಅದಕ್ಕೂ ಕಾರಣವಿತ್ತು. ಮಗು ಮಲಗಿ ನಿದ್ರಿಸುತ್ತಿತ್ತು. ನಿದ್ದೆಯಲ್ಲಿ ಏನೋ ಕನಸು ಬಿತ್ತೇನೋ ಮಗು ನಗುತ್ತಿತ್ತು. ಮಗುವಿನ ನಗುಮುಖ ಕಂಡು ಸಮನ್ವಿಗೆ ಮುದ್ದುಕ್ಕಿ ಬಂದು ಅದನ್ನು ಮುದ್ದು ಮಾಡಿ ಮಲಗಲು ಅಣಿಯಾಗುತ್ತಿದ್ದಳು. ಆದರೆ ಸಮರ್ಥ್ ಇನ್ನೂ ಮಲಗಿರಲಿಲ್ಲ. ಅವನು ಅಲ್ಮೆರಾ ಓಪನ್ ಮಾಡುತ್ತಿದ್ದ. ಮಲಗಿದವನು ಮತ್ತೆ ಯಾಕೆ ಎದ್ದು ಅಲ್ಮೆರಾ ಓಪನ್ ಮಾಡುತ್ತಿದ್ದಾನೆ ಎಂದು ಅವಳಿಗೆ ಆಶ್ಚರ್ಯವಾಗಿತ್ತು. ಅವಳೂ ಮಲಗಿಕೊಂಡಳು. ಅವನು ಅಲ್ಮೆರಾದಿಂದ ಏನೋ ತೆಗೆದು ಅವಳ ಬಳಿ ಬಂದಿದ್ದ. ಮತ್ತೆ ಕರೆದ, "ಸಮು, ಒಂದ್ಸತಿ ನಿನ್ನ ಕೈ ಕೊಡು." ಅವನ ಕೈಯಲ್ಲಿ ಎರಡು ಚಿನ್ನದ ಬಳೆಗಳಿದ್ದವು. ಅವಳು ನೀಡಿದ ಕೈಗಳಿಗೆ ಅವನು ಚಿನ್ನದ ಬಳೆಗಳನ್ನು ತೊಡಿಸಿದ್ದ. ಇಂದು ಬರುವಾಗಲೇ ಅವನು ಸಮನ್ವಿಗಾಗಿ ಚಿನ್ನದ ಬಳೆಗಳನ್ನು ಖರೀದಿಸಿಕೊಂಡು ಬಂದಿದ್ದ. ಅವನೇಕೆ ಇಂದು ಚಿನ್ನದ ಬಳೆಗಳನ್ನು ತಂದಿದ್ದಾನೆ ಎಂದು ಅವಳಿಗೆ ಗೊತ್ತಿರಲಿಲ್ಲ. "ಇವತ್ತೇನು ಸ್ಪೆಷಲ್? " ಕೇಳಿದಳು ಸಮನ್ವಿ. "ತುಂಬಾ ದಿನ ಆಯ್ತಲ್ಲ ಜಗಳ ಆಡಿ. ಇವತ್ತು ಜಗಳ ಆಡಿದ್ವಲ್ಲ ಅದೇ ಸ್ಪೆಷಲ್" ಹುಬ್ಬು ಗಂಟಿಕ್ಕಿಕೊಂಡೇ ಹೇಳಿದ. ಬಳಿಕ ಮೆತ್ತಗಿನ ದನಿಯಲ್ಲಿ, "ನಿಂಗೆ ನೆನಪೇ ಇಲ್ವಾ? ಇನ್ನೆರಡು ದಿನಕ್ಕೆ ನಿನ್ನ ಬರ್ತ್ಡೇ ಅಲ್ವಾ? ತುಂಬಾ ದಿನ ಆಯ್ತು ನಿಂಗೇನೂ ಕೊಡ್ಸಿಲ್ಲ. ಅದಕ್ಕೆ ಬರ್ತ್ಡೇಗೆ ಅಂತ ತಗೊಂಡೆ. ಆದರೆ ಅಡ್ವಾನ್ಸ್ ಆಗಿ ಯಾಕೆ ಕೊಡ್ತೀನಿ ಅಂತ ಕೇಳ್ತಿದ್ದೀಯಾ? ಅದು ನಾಳೆಯಿಂದ ನಾಲ್ಕು ದಿನ ನಾನು ಇರಲ್ಲ. ನಾಳೆ ಬೆಳಿಗ್ಗೆನೇ ನಾನು ಪೂನಾಕ್ಕೆ ಹೋಗ್ತೀನಿ. ಅಲ್ಲಿಂದ ಆಮೇಲೆ ಡೆಲ್ಲಿಗೆ ಹೋಗ್ಬೇಕು. ಸಾರಿ, ನಿನ್ನ ಬರ್ತ್ಡೇಗೆ ಇರೋಕೆ ಆಗ್ತಿಲ್ಲ. ಆದರೆ ಅಡ್ವಾನ್ಸ್ ಆಗಿ ನಿಂಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಹೇಳಿದ ಸಮರ್ಥ್. ಅವಳಿಗೆ ಈ ಸಲವೂ ಅವಳ ಬರ್ತ್ಡೇ ಎಂದು ನೆನಪಿರಲಿಲ್ಲ. ಆದರೆ ಅವಳ ಪರಿಚಯವಾದಾಗಿನಿಂದ ಅವನು ಪ್ರತಿವರ್ಷವೂ ಅವಳಿಗೆ ಏನಾದರೂ ಕೊಡಿಸುತ್ತಿದ್ದ. ಮಾತ್ರವಲ್ಲ ಆ ದಿನ ಪೂರ್ತಿ ಅವಳ ಜೊತೆಗೇ ಇರುತ್ತಿದ್ದ. ಮದುವೆಯಾದ ಮೇಲೆ ಮೊದಲ ಬಾರಿಗೆ ಅವಳ ಬರ್ತ್ಡೇ ದಿನ ಅವನಿಲ್ಲದಿರುವುದು, ಚಿನ್ನದ ಬಳೆ ಸಿಕ್ಕಿದರೂ ಅವಳ ಮುಖ ಸಪ್ಪೆಯಾಗಿದ್ದು ಅವನ ಗಮನಕ್ಕೆ ಬಂತು. "ಸಾರಿ ಚಿನ್ನ, ಈಗಾಗ್ಲೇ ಬಿಸಿನೆಸ್ ಕಡೆ ಗಮನ ಕಡಿಮೆಯಾಗಿದೆ. ನಾನ್ ಯಾರಿಗಾಗಿ ದುಡಿಯೋದು ಹೇಳು? ನಮಗೆ ತಾನೆ. ಈಗ ಫ್ಯಾಮಿಲಿ ದೊಡ್ಡದಾಯ್ತು. ನಂಗೆ ಹೆಲ್ಪ್ ಮಾಡೋ ಪರಿಸ್ಥಿತೀಲಿ ನೀನಿಲ್ಲ. ಇದೊಂದ್ಸಲ ನನ್ನ ಕ್ಷಮಿಸಿಬಿಡು." ಅವನಿಂದು ಅಷ್ಟು ಬೇಗ ರಾಜಿಯಾಗಲು ಕಾರಣ ಅವಳ ಬರ್ತ್ಡೇ ದಿನ ಅವನಿಗೆ ಇರಲಾಗುವುದಿಲ್ಲ ಎಂದು. ಅದರಿಂದ ಅವಳು ನೊಂದುಕೊಳ್ಳುತ್ತಾಳೆ ಎಂಬುದು ಅವನಿಗೆ ಗೊತ್ತಿತ್ತು. ಆದ್ದರಿಂದ ಅಡ್ವಾನ್ಸ್ ಆಗಿ ಗಿಫ್ಟ್ ಕೊಟ್ಟು ಕ್ಷಮೆ ಯಾಚಿಸಿದ್ದ. ಇಂದವನು ಕೋಪಿಸಿಕೊಂಡು ಕುಳಿತಲ್ಲಿ ಆ ಕೆಲಸ ಮಾಡಲಾಗುತ್ತಿರಲಿಲ್ಲ. ಆದ್ದರಿಂದ ರಾಜಿಯಾಗಿದ್ದ. "ನಾಲ್ಕು ದಿನ ಅಷ್ಟೇ. ಬಂದ್ಬಿಡ್ತೀನಿ. ಆದ್ರೆ ಆ ನಾಲ್ಕು ದಿನ ಮಗಳನ್ನು ಬಿಟ್ಟು ಹೇಗೆ ಇರೋದು ಅಂತ ನಂಗೆ ಬೇಜಾರಾಗ್ತಾ ಇದೆ. ವಿಡಿಯೋ ಕಾಲ್ ಮಾಡ್ತೀನಿ, ಅವಳ ಜೊತೆ ಮಾತಾಡ್ಸು. ಮತ್ತೆ ಅವಳನ್ನೇನೂ ಬೈಬೇಡ, ಅಳಿಸ್ಬೇಡ ಗೊತ್ತಾಯ್ತಾ?" ಮಗಳ ಬಗ್ಗೆ ಕಾಳಜಿ ಜಾಸ್ತಿ ಅವನಿಗೆ ಎನಿಸಿತ್ತು ಸಮನ್ವಿಗೆ. ಅವನಾಗ ಬಳೆಗಳನ್ನು ತೊಡಿಸಿದ್ದ ಕೈಗಳಿಗೆ ಈಗ ಮುತ್ತಿಟ್ಟ. ಅವನು ನಾಳೆಯಿಂದ ನಾಲ್ಕು ದಿನ ಇರುವುದಿಲ್ಲ ಎಂದಾಗ ಅವಳ ಕಣ್ಣುಗಳಾಗಲೇ ತುಂಬಲಾರಂಭಿಸಿದ್ದವು. ಅವನಿಗೆ ಕಾಣದಂತೆ ತಿರುಗಿ ಮಲಗಿ ಕಣ್ಣು ಒರೆಸಿಕೊಂಡಳು ಸಮನ್ವಿ.
ಅವನೀಗ ಅವಳ ಪಕ್ಕದಲ್ಲಿ ಮಲಗಿಕೊಂಡು ಅವಳ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡ. ಆಗ ಅತ್ತಿದ್ದು ಸಾಕಾಗ್ಲಿಲ್ವಾ? ಈಗ ಮತ್ತೆ ಯಾಕೆ ಅಳ್ತಾ ಇದ್ದೀಯಾ? ನೀನು ಅತ್ರೆ ನಂಗೆ ಇಷ್ಟ ಆಗಲ್ಲ ಸಮು. ಪ್ಲೀಸ್ ಅಳು ನಿಲ್ಲಿಸು. ನೀನು ಇನ್ನೂ ಅಳ್ತಾ ಇದ್ರೆ ನಾನು ಹೋಗಿ ಹೊರಗೆ ಮಲ್ಕೋತೀನಿ. ಬರ್ತ್ ಡೇಗೆ ಅಡ್ವಾನ್ಸ್ ಆಗಿ ಗಿಫ್ಟ್ ಕೊಟ್ಟಿದ್ದೀನಿ, ಒಂದು thanks ಆದ್ರೂ ಹೇಳ್ಬೇಡ್ವಾ? ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದ ತೊಡೆದ. ಉಪ್ಪುಪ್ಪಾಗಿದೆ. ಅವನು ಹಾಗೆ ಹೇಳಿದಾಗ ಸಮನ್ವಿಗೂ ನಗು ಬಂತು. ಕೊನೆಗೂ ಅವಳ ಮುಖದಲ್ಲಿ ನಗು ಅರಳಿಸುವಲ್ಲಿ ಸಮರ್ಥನಾಗಿದ್ದ. ಅವಳಿಗೆ ಪೂರ್ತಿ ಸಮಾಧಾನವಾಗಿರಲಿಲ್ಲ. ನಿಮ್ಮ ಗಿಫ್ಟ್ ನೀವೇ ಇಟ್ಕೊಳ್ಳಿ, ನಂಗೇನೂ ಬೇಡ. ಅವಳ ಮುನಿಸಿನ್ನೂ ಕಡಿಮೆಯಾಗಿರಲಿಲ್ಲ. ಮುನಿಸಿನಿಂದಲೇ ಹೇಳಿದಳು ಸಮನ್ವಿ. ಅವನೀಗ ಜೋರಾಗಿ ನಕ್ಕ. ನಂಗಿರೋದು ಒಬ್ಳೇ ಹೆಂಡ್ತಿ. ನೀನು ಬೇಡ ಅಂದ್ರೆ ಇದನ್ನ ಯಾರಿಗೆ ಕೊಡ್ಲಿ? ನಿನ್ ಕೈ ಅಳತೆಗೆ ಸರಿಯಾಗಿ ತಗೊಂಡ್ ಬಂದಿದೀನಿ. ಹೆಣ್ಮಕ್ಳಿಗೆ ಚಿನ್ನ ಇಷ್ಟ ಅಂತ ಕೇಳಲ್ಪಟ್ಟಿದೀನಿ. ನೀನು ಇಷ್ಟ ಪಡ್ತೀಯಾ ಅಂತ ಅನ್ಕೊಂಡೆ, ಹಾಗೆ ತಂದೆ. ಹೆಂಡ್ತಿಗೆ ಅಂತ ತಗೊಂಡ್ ಬಂದಿದ್ದು ಬೇರೆ ಯಾರಿಗಾದ್ರೂ ಕೊಡೋಕಾಗುತ್ತಾ? ನೋ, ನೆವರ್ ಅಥವಾ ಕೊಟ್ಟರೂ ಅದು ಸರಿ ಅನ್ಸುತ್ತಾ ನಿಂಗೆ? ಈಗ ನನ್ನತ್ರ ಕೋಪಿಸ್ಕೊಂಡು ಬೇಡ ಅಂತ ಹೇಳ್ತಾ ಇದ್ದೀಯಾ. ಈಗ ಬೇಡ ಅಂದ್ರೆ ಬೇಡ ಬಿಡು. ಕೋಪ ಕಡಿಮೆ ಆದ್ಮೇಲೆ ಹಾಕು. ನೀನು ಬೇಡ ಅಂದಿದ್ದು ನಂಗೂ ಬೇಜಾರಾಗಿದೆ. ತೆಗೀತೀನಿ ಇರು. ಅವನು ಅವಳ ಕೈಗಳಿಂದ ಬಳೆಗಳನ್ನು ತೆಗೆಯಲು ಎಂದು ಅವಳ ಕೈ ಹಿಡಿದಾಗ ಅವಳು ಕೈ ಹಿಂದಕ್ಕೆ ಎಳೆದುಕೊಂಡಳು. ಅವಳು ಬಳೆ ತೆಗೆಯಲು ಒಪ್ಪುವುದಿಲ್ಲ ಎಂದು ಅವನಿಗೂ ಗೊತ್ತಿತ್ತು. ಅವಳನ್ನು ದಾರಿಗೆ ತರಲೆಂದು ಬೇಕೆಂದೇ ತೆಗೆಯಲು ಹೊರಟಿದ್ದ. ಬೇಡ, ಹಾಕಿದ್ದು ಹಾಗೇ ಇರ್ಲಿ. ನೀವು ಜೊತೆಗೆ ಇಲ್ದೇ ಇದ್ಮೇಲೆ ಈ ಗಿಫ್ಟ್ ಯಾಕೆ ಅಂತ ಹೇಳಿದ್ದು. ಮೇಮ್ ಸಾಹಬ್ ಕೋಪಕ್ಕೆ ಅದಾ ಕಾರಣ? ನಾನಾಗ್ಲೇ ಸಾರಿ ಕೇಳಿದೀನಿ. ನನ್ ಕೆಲ್ಸಾನೇ ಹಾಗೆ ಅಲ್ವಾ? ಏನೂ ಮಾಡಕ್ಕಾಗಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ. ನಿನ್ ಬರ್ತ್ ಡೇ ಆಗಿ ಎರಡು ದಿನಕ್ಕೆ ಬರ್ತೀನಲ್ಲ, ಆಗ ಸೆಲೆಬ್ರೇಟ್ ಮಾಡೋಣ. ನಿಜ ಹೇಳ್ಬೇಕು ಅಂದ್ರೆ ನಿಂಗೆ ಯಾವಾಗ್ಲೂ ನಿನ್ ಬರ್ತ್ ಡೇನೇ ಜ್ಞಾಪಕ ಇರಲ್ಲ. ನಾನೇ ನೆನಪಿಸೋದು ನಿಂಗೆ. ಕಳೆದ ಸಲ ಅವಳ ಬರ್ತ್ ಡೇ ದಿನ ಅವಳು ಮಾರಿದ ಚಿನ್ನವನ್ನು ಹಿಂದಿರುಗಿಸಿಕೊಟ್ಟಿದ್ದ. ತನ್ನ ಮಾತಿನಿಂದ ಅವನಿಗೆ ನೋವಾಗಿದೆ ಎಂದು ಅರಿವಾಗಿತ್ತು ಸಮನ್ವಿಗೆ. ಈಗ ಅವನನ್ನು ಸಮಾಧಾನಪಡಿಸುವುದು ಅವಳ ಕೆಲಸವಾಗಿತ್ತು. Thanks, ಬಳೆ ತುಂಬಾ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯ್ತು. ನಿಮಗೆ ಬೇಜಾರ್ ಮಾಡಿದ್ದಕ್ಕೆ ಸಾರಿ. ಅವನ ಹಣೆಗೆ ಹೂಮುತ್ತೊಂದನ್ನಿತ್ತಳು ಸಮನ್ವಿ. ಅವನು ಅದರಿಂದ ತೃಪ್ತನಾಗಿರಲಿಲ್ಲ. ಇಷ್ಟೇನಾ? ಇದು ಏನೇನೂ ಸಾಲ್ದು. ಬರೀ ಸಪ್ಪೆ. ನೀನು ಕೊಡೋ ವಿಷಯದಲ್ಲಿ ಮೊದ್ಲೇ ಕಂಜೂಸು. ನಂಗೆ ಏನೇನೂ ಸಾಕಾಗಿಲ್ಲ. ಅವನು ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸಿದ. ಅವನು ಕೇಳಿದ್ದನ್ನು ಕೊಟ್ಟ ಬಳಿಕ ಅವನು ಸಂತುಷ್ಟನಾದ. ಇಲ್ಲದಿದ್ದಲ್ಲಿ ಅವನಿಂದು ಬಿಡುವುದಿಲ್ಲ ಎಂದು ಸಮನ್ವಿಗೆ ಗೊತ್ತಿತ್ತು. ಈಗ ಸಮನ್ವಿ ಅವನ ಎದೆ ಮೇಲೆ ಮಲಗಿಕೊಂಡಳು. ಅವನ ಕೈಯೀಗ ಅವಳ ಬೆನ್ನನ್ನು ಸವರುತ್ತಿತ್ತು. ಆಗ ನೀನ್ಯಾಕೆ ರೂಮಿಗೆ ಬಂದು ಹೊರಗೆ ಹೋಗೋಕೆ ಹೊರಟಿದ್ದು? ಮಗಳನ್ನು ಇಲ್ಲಿ ಮಲಗಿಸಿಕೊಂಡೆ ಅಂತಾನಾ? ತನ್ನೆದೆಯನ್ನು ತೋರಿಸಿಕೊಂಡು ಹೇಳಿದ. ಹೌದು. ಅವಳಿಗೆ ಆಗ ಸ್ವಲ್ಪ ಬೇಸರವಾಗಿತ್ತು. ಆದರೆ ಅವನೀಗ ಉತ್ತರಿಸಲಿಲ್ಲ. ನಿನ್ನಂಗೆ ಅವಳಿಗೂ ನನ್ನ ಎದೆನೇ ಇಷ್ಟವಾಗೋದು. ಎಷ್ಟಾದ್ರೂ ಈ ಅಮ್ಮನ ಮಗಳೇ ಅಲ್ವಾ?
ಇಲ್ಲಿ ಮಲಗಿದ್ರೆ ಬೇಗ ನಿದ್ದೆ ಮಾಡ್ತಾಳೆ ಅದಕ್ಕೆ ಮಲಗಿಸಿಕೊಂಡೆ. ಮತ್ತೆ ಇವತ್ತು ಶುರು ಅಲ್ಲ, ಹತ್ತು ದಿನದಿಂದ ಹಾಗೆ ಮಾಡ್ತಿದಾಳೆ. ಅವಳು ನಿದ್ದೆ ಮಾಡಿದ್ಮೇಲೆ ಕೆಳಗೆ ಮಲಗಿಸ್ತಾ ಇದ್ದೆ. ಅದಕ್ಕೆ ನಿನಗೆ ಗೊತ್ತಾಗ್ತಾ ಇರಲಿಲ್ಲ. ನಾನು ಬೇಕಂತ ಮಾಡಿದೆ ಅಂದ್ಕೊಂಡಿದ್ದೆ ಅಲ್ವಾ? ನಿನ್ ಜಾಗ ಯಾರ್ಗೂ ಕೊಡಲ್ಲ, ಅದು ನಿಂದೇನೆ. ನಿಂಗೆ ಬೇಜಾರಾದ್ರೆ ನಂಗೂ ಬೇಜಾರಾಗುತ್ತೆ. ನಿನ್ನ ನೋವಲ್ಲಿ ನಾನು ಸುಖ ಕಾಣ್ತೀನಿ ಅಂದ್ಕೊಂಡ್ಯಾ? ಹಾಗೆಲ್ಲ ಕನಸಲ್ಲೂ ಯೋಚನೇನೇ ಮಾಡ್ಬೇಡ, ಗೊತ್ತಾಯ್ತಾ? ಅವನು ಅಷ್ಟು ಹೇಳಿದ ಮೇಲೆ ಅವಳಿಗೆ ಸ್ವಲ್ಪ ಸಮಾಧಾನವಾಗಿತ್ತು. ಅವಳನ್ನು ನೋಯಿಸಲೆಂದೇ ಹಾಗೆ ಮಾಡಿದ್ದಾನೆ ಎಂದು ಅಂದುಕೊಂಡಿದ್ದಳು. ಅವನು ಮಗುವನ್ನು ನಿದ್ದೆ ಮಾಡಿಸುವ ಸಂದರ್ಭದಲ್ಲಿ ಅವಳು ಅಡುಗೆ ಮನೆ ಕೆಲಸದಲ್ಲಿ ನಿರತಳಾಗಿರುತ್ತಿದ್ದಳು. ಆದ್ದರಿಂದ ಅವಳಿಗೆ ಗೊತ್ತಾಗುತ್ತಿರಲಿಲ್ಲ. ನಾಲ್ಕು ದಿನ ನಾನಿರಲ್ಲ, ನಿಂಗೆ ಕಷ್ಟ ಆಗ್ಬೋದು. ಸುಮಿತ್ರಾ ಆಂಟೀನ ಕರ್ಕೊಂಡ್ಬರ್ಲಾ? ಇಲ್ಲಾಂದ್ರೆ ಮಗೂನ ಅಪ್ಪನ್ ಕೈಯಲ್ಲಿ ಕೊಡು. ಮಗೂನ ಯಾವತ್ತೂ ಕೆಲಸದವರ ಕೈಯಲ್ಲಿ ಕೊಡ್ಬೇಡ. ನಂಗೆ ಇಷ್ಟ ಆಗಲ್ಲ ಗೊತ್ತಿದೆಯಲ್ಲ? ಮಕ್ಳು ಯಾವಾಗ್ಲೂ ಪೇರೆಂಟ್ಸ್ ಕೈಯಲ್ಲೇ ಬೆಳೀಬೇಕು. ಅವನ ಹಿಡಿತ ಬಿಗಿಯಾಗತೊಡಗಿತು. ಅವಳನ್ನಪ್ಪಿಕೊಳ್ಳುತ್ತಾ ಹೇಳಿದ. ವಿರಹ ವೇದನೆಯೆಲ್ಲ ಮರೆಯೋ ಹಾಗೆ ಏನಾದ್ರೂ ಕೊಡು ನಂಗೆ. ಅವನ ತುಟಿಗೆ ತುಟಿಯೊತ್ತಿದಳು ಸಮನ್ವಿ. ಇವತ್ತು ಜಗಳವಾಡಿದ್ದಕ್ಕೇನೋ ಸ್ವೀಟ್ ತುಂಬಾ ಜಾಸ್ತಿಯಾಗಿದೆ. ಅವನು ಅವಳನ್ನು ರೇಗಿಸಿದ. ತುಂಬಾ ದಿನದ್ದು ಪೆಂಡಿಂಗ್ ಇದೆ, ಎಲ್ಲ ತೀರಿಸ್ಬೇಕು ನೀನು. ಎದ್ದು ಅವನತ್ತ ದೊಡ್ಡ ಕಣ್ಣು ಮಾಡಿ ನೋಡುತ್ತಾ ಹೇಳಿದಳು ಸಮನ್ವಿ. ನಾನೇನೂ ಪೆಂಡಿಂಗ್ ಇಟ್ಕೊಂಡಿಲ್ಲ, ನೀವೇ ಪೆಂಡಿಂಗ್ ಇಟ್ಕೊಂಡಿರೋದು. ಅಷ್ಟು ದೊಡ್ಡ ಕಣ್ಮಾಡಿ ನನ್ನ ನೋಡ್ಬೇಡ, ನಂಗೆ ಭಯ ಆಗುತ್ತೆ. ಅವನು ಅವಳಿಗೆ ಭಯಪಡುವಂತೆ ನಟಿಸಿದ. ಇಬ್ಬರಿಗೂ ನಗು ಬಂತು. ಪರಿಸ್ಥಿತಿ ತಿಳಿಯಾಗಿತ್ತು. ಅವನಿಗೆ ಮಗುವಿನ ಬಗ್ಗೆ ಮಾತ್ರವಲ್ಲ, ಅವಳ ಮೇಲೂ ಕಾಳಜಿಯಿತ್ತು. ತಾನಿಲ್ಲಿ ಇಲ್ಲದಿರುವಾಗ ಅವಳಿಗೆ ಕಷ್ಟವಾಗಬಾರದು ಎಂದು ಯೋಚಿಸುತ್ತಿದ್ದ. ಚಿನ್ನುಮರಿಗೆ ನನ್ನ ಅಭ್ಯಾಸ ಜಾಸ್ತಿ ಅಲ್ವಾ? ಅವಳು ಖಂಡಿತ ಅಳ್ತಾಳೆ. ಅಷ್ಟೊಂದು ದಿನ ಹೇಗೆ ಬಿಟ್ಟಿರೋದು ಅಂತ ಯೋಚ್ನೆ ಆಗ್ತಾ ಇದೆ ನಂಗೆ. ಸಮನ್ವಿ ಅವನಲ್ಲಿ ಕೇಳಿದಳು. ನಾವು ಬರ್ಲಾ ನಿಮ್ ಜೊತೆ? ನಾನು ಬಿಸಿನೆಸ್ ಮೀಟಿಂಗ್ಗೆ ಹೋಗ್ತಿರೋದು, ಟೂರ್ ಹೋಗ್ತಿರೋದಲ್ಲ. ಅವನು ಜೋರಾಗಿ ನಕ್ಕ. ಅವನು ನಕ್ಕದ್ದು ಸಮನ್ವಿಗೆ ಮುಖಕ್ಕೆ ಹೊಡೆದಂತಾಗಿತ್ತು. ಮುಖ ಊದಿಸಿಕೊಂಡು ಹೇಳಿದಳು. ನೀವು ಮೀಟಿಂಗ್ ಮುಗಿಸಿ ರೂಮ್ಗೆ ಬಂದಾಗ ನಾವು ಜೊತೆಗೇ ಇರ್ಬಹುದಲ್ಲ ಅಂತ ಹೇಳಿದ್ದಷ್ಟೆ. ನೀವೇ ಹೇಳಿದ್ರಲ್ಲ ಮಗುವನ್ನ ಬಿಟ್ಟಿರೋಕೆ ಆಗಲ್ಲ ಅಂತ, ಅದಕ್ಕೆ ಹೇಳಿದ್ದು. ನಂಗೆ ಏನೂ ನಿಮ್ ಜೊತೆ ತಿರುಗ್ಬೇಕು ಅಂತ ಆಸೆ ಇಲ್ಲ. ನನ್ ಬಗ್ಗೆ ಕನ್ಸರ್ನ್ ಇಟ್ಕೊಂಡಿದ್ದಕ್ಕೆ thanks. ಆದರೆ ಅದೆಲ್ಲ ಆಗೋ ಹೋಗೋ ಮಾತಲ್ಲ. ನಾಲ್ಕು ದಿನ ತಾನೆ, ಹೇಗೋ ಅಡ್ಜಸ್ಟ್ ಮಾಡಿಕೊಂಡ್ರಾಯ್ತು. ನೀನೀಗ ಕೊಡೋದು ಕಡಿಮೆ ಮಾಡಿದ್ಯಾ, ವಸೂಲು ಮಾಡೋದು ಜಾಸ್ತಿ ಮಾಡಿದ್ಯಾ. ಯಾವಾಗಿಂದ ಇಂಥ ಕೆಟ್ಟ ಬುದ್ಧಿ ಕಲ್ತೆ? ಅವನು ಅವಳನ್ನು ಮುದ್ದಿಸುತ್ತಾ ಕೇಳಿದ. ಕೆಟ್ಟವರ ಸಂಸರ್ಗ ಮಾಡಿದ್ರಿಂದ ಕಲ್ತೆ. ಅವನ ಪ್ರಶ್ನೆಗೆ ನಗುತ್ತಾ ಉತ್ತರಿಸಿದಳು ಸಮನ್ವಿ. ಆಂ, ನನ್ನನ್ನೇ ಕೆಟ್ಟವನನ್ನಾಗಿ ಮಾಡ್ಬಿಟ್ಟೀಯಾ?
ಮತ್ತೆ ನಾನು ಬೇರೆ ಎಲ್ಲಿಗೆ ಹೋಗ್ತೀನಿ? ನಿಮ್ ಜೊತೇನೆ ಅಲ್ವಾ ಇರೋದು. ನಿಮ್ಮಿಂದಾನೇ ಕಲೀಬೇಕು ಅಷ್ಟೇ. ನೀನು ಕೊಡದೆ ಇದ್ರೂ ನಿನ್ನಿಂದ ವಸೂಲು ಮಾಡೋಕೆ ನಂಗೆ ಬರುತ್ತೆ. ವಸೂಲು ಮಾಡಿಯೇ ಮಾಡ್ತೀನಿ. ನಾಳೆಯಿಂದ ಅವನು ಅಲ್ಲಿ ಇಲ್ಲವಲ್ಲ, ಸಮನ್ವಿ ಅವನನ್ನು ಹೆಚ್ಚು ಕಾಡಿಸಲಿಲ್ಲ. ಅವನು ಹೇಳಿದಂತೆ ಇಂದು ಕಂಜೂಸ್ತನ ತೋರಿಸಲಿಲ್ಲ ಸಮನ್ವಿ. ಇವತ್ತು ನೀವು ಬೇಗ ರಾಜಿ ಆದ್ದಕ್ಕೆ ಎಂದು ಎಕ್ಸ್ಟ್ರಾ ಕೊಟ್ಟುಬಿಟ್ಟಿದ್ದಳು. ಹಾಗಾದ್ರೆ ಬೇಕು ಅಂತ ದಿನಾ ಜಗಳ ಆಡ್ತೀನಿ, ರಾಜಿ ಆದಾಗೆಲ್ಲ ಸ್ವೀಟ್ ಸಿಗುತ್ತಲ್ಲ ಅವನು ಅವಳನ್ನು ಛೇಡಿಸಿದ. ಅವನ ಪ್ರೀತಿಯಲ್ಲಿ ಮಿಂದು ಧನ್ಯಳಾಗಿದ್ದಳು ಸಮನ್ವಿ. ಈಗ ನಿದ್ದೆ ಬರ್ತಾ ಇದೆ, ನಿದ್ದೆ ಮಾಡೋಣ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.